ಹಲೋ ಫ್ರೆಂಡ್ಸ್, ನಾವಿವತ್ತು ಭಿನ್ನರಾಶಿಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಭಿನ್ನರಾಶಿಗಳ ಬಗ್ಗೆ ಹಲವಾರು ವಿಡಿಯೋಗಳನ್ನು ನಾವು ಮಾಡಿದ್ದೇವೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಆ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡಬಹುದು. ಹೌದಾ? ಹಾಗಾದ್ರೆ ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ಭಿನ್ನರಾಶಿಗಳ ವ್ಯವಕಲನ. ಹೌದಾ? ಈಗಾಗಲೇ ನಮಗೆ ವ್ಯವಕಲನ ಅಂದ್ರೆ ಏನಂತ ಗೊತ್ತಿದೆ. ವ್ಯವಕಲನ ಅಂದ್ರೆ ಕಳೆಯುವುದು. ಹೌದಾ? ಹಾಗಾದ್ರೆ ಭಿನ್ನರಾಶಿಗಳ ವ್ಯವಕಲನ, ಭಿನ್ನರಾಶಿಗಳನ್ನ ಯಾವ ರೀತಿಯಾಗಿ ಕಳೆಯುವುದು ಅನ್ನೋದನ್ನ ನಾವು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಇಲ್ಲೊಂದು ಕಂಡೀಷನ್ ಇದೆ. ಏನಂದ್ರೆ ಛೇದ ಅಸಮ. ಛೇದ ಅಸಮ ಅಂದ್ರೆ ಛೇದಗಳು ಬೇರೆ ಬೇರೆ. ನೋಡಿ, ಇದೊಂದು ಭಿನ್ನರಾಶಿ, ಒಂದ್ ಎರಡಂಶ ಅನ್ನುವಂಥದ್ದು ಒಂದು ಭಿನ್ನರಾಶಿ, ಒಂದ್ ಎಂಟಾಂಶ ಅನ್ನುವಂಥದ್ದು ಒಂದು ಭಿನ್ನರಾಶಿ. ಹೌದಾ? ಈ ಮೇಲಿದ್ದಕ್ಕೆ ನಾವೇನಂತೇವಿ? ಅಂಶ ಅಂತೇವಿ. ಕೆಳಗಿಂದಕ್ಕೆ ಛೇದ ಅಂತೇವಿ. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಛೇದ ಅಸಮ. ಛೇದ ಅಸಮ ಅಂದ್ರೆ ಛೇದಗಳು ಬೇರೆ ಬೇರೆ. ಇಲ್ಲಿ ನೋಡಿ, ಇಲ್ಲಿ ಎರಡಿದೆ, ಇಲ್ಲಿ ಎಂಟಿದೆ. ಹಾಗಾದ್ರೆ ಇವೆರಡು ಏನು? ಬೇರೆ ಬೇರೆ. ಹೀಗೆ ಈ ರೀತಿಯಲ್ಲಿ ಇದ್ದಾಗ ನಾವು ಭಿನ್ನರಾಶಿಗಳ ವ್ಯವಕಲನ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ಹೌದಾ? ಹಾಗಾದ್ರೆ ಮೊದಲನೇ ಲೆಕ್ಕವನ್ನು ಬಿಡಿಸೋಣ ಬನ್ನಿ. ಛೇದಗಳು ಏನಿದಾವೆ? ಎರಡು ಮತ್ತು ಎಂಟು. ಹಾಗಾದ್ರೆ ಛೇದಗಳು ಬೇರೆ ಬೇರೆ ಇದ್ದಾಗ ಮೊದಲ ಏನ್ ಮಾಡ್ಕೋಬೇಕಂದ್ರೆ ಇವೆರಡರ ಲಸ ತಕೋಬೇಕು. ಹೌದಾ? ಇವೆರಡರ ಲಸ ತಕೋಬೇಕು. ನೋಡಿ, ಯಾವ ರೀತಿಯಾಗಿ ತಕೋದು. ಹೌದಾ? ಈ ರೀತಿಯಾಗಿ ಬರ್ಕೊಳ್ಳೋಣ. ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಮತ್ ನಾಲ್ಕು ಉಳಿತು, ಒಂದು ಹಾಗೆ ಎರಡು ಎರಡ್ಲೆ, ಆಮೇಲೆ ಎರಡು ಒಂದ್ಲೆ ಎರಡು. ಹೌದಾ? ಹಾಗಾದ್ರೆ ಇಲ್ಲಿ ಎಷ್ಟು ಬಂತು? ಎರಡು ಎರಡು ಎರಡು, ಎರಡು ಗುಣಿಸು ಎರಡು ಗುಣಿಸು ಎರಡು ಈಕ್ವಲ್ ಟು ಎಷ್ಟಾಯ್ತು? ಲಸ ಎಂಟಾಯ್ತು. ಲಸ ಎಷ್ಟಾಯ್ತು? ಎಂಟಾಯ್ತು. ಹಾಗಾದ್ರೆ ಇಲ್ಲಿ ನೋಡಿ, ಇದೇ ಲಸವನ್ನ ನಾ ಏನ್ ಮಾಡ್ತಾ ಇದ್ದೀನಿ? ಇಲ್ಲಿ ಬರ್ಕೊಳತಾ ಇದ್ದೀನಿ. ಇಲ್ಲಿ ಬರ್ಕೋಬೇಕು. ಹೌದಾ? ಇಲ್ಲಿ ಅಂದ್ರೆ ಛೇದ. ಹೌದಾ? ಈಗ ನೋಡಿ, ಇವೆರಡರಿಂದ ನಾ ಏನ್ ಮಾಡಿದ್ದೇನೆ? ಲಸ ತೆಗೆದಿದ್ದೇನೆ ಅಂದ್ಮೇಲೆ ಎರಡು ಎಷ್ಟಲೇ ಎಂಟು, ಎರಡು ನಾಲ್ಕಲೇ ಎಂಟು. ಇದನ್ನ ಇಲ್ಲಿ ಬರ್ಕೋಬೇಕು. ಎರಡು ನಾಲ್ಕಲೇ ಎಂಟು. ಹೌದಾ? ಇನ್ನು ಎಂಟು ಎಷ್ಟಲೇ ಎಂಟು, ಎಂಟು ಒಂದಲೇ ಎಂಟು. ಹೌದಾ? ಈಗ ಏನ್ ಮಾಡ್ಕೋಬೇಕಂದ್ರೆ ಇದನ್ನ ಇದನ್ನ ಗುಣಿಸಿ ಇಲ್ಲಿಡ್ಬೇಕು. ಒಂದ್ ನಾಲ್ಕಲೇ ನಾಲ್ಕು, ಒಂದ್ ನಾಲ್ಕಲೇ ನಾಲ್ಕು ಮೈನಸ್ ಒಂದ್ ಒಂದ್ಲೆ ಒಂದು. ಹೌದಾ? ಕೆಳಗೇನಿದೆ ಈ ರೀತಿಯಾಗಿ ಲೆಕ್ಕವನ್ನ ಮಾಡ್ಕೋಬೇಕು. Is equal to. ಹಾ, ಈಗ ನೋಡಿ, ಎಂಟು ನಾಲ್ಕರಲ್ಲಿ ಒಂದ್ ಕಳೆದ್ರೆ ಮೂರ್ ಎಂಟಾಂಶ. ಹೌದಾ? ಈಗ ಈ ಭಿನ್ನರಾಶಿ ವ್ಯವಕಲನ ಎಷ್ಟಾಯ್ತು? ಮೂರ್ ಎಂಟಾಂಶ. ಹೇಗ್ ಮಾಡ್ಬೇಕು? ಮೊದಲು ಇವೆರಡರದ್ದು ಲಸ ತಕೋಬೇಕು. ಈ ಲಸವನ್ನ ಛೇದದಲ್ಲಿ ಇಟ್ಕೋಬೇಕು. ಆಮೇಲೆ ಈ ಛೇದದಿಂದ ಎರಡು ಎಷ್ಟಲೇ ಬರ್ತಾ ಇದೆ ಇದನ್ನ ಇಲ್ಲಿ ಬರೀಬೇಕು. ಆಮೇಲೆ ಎಷ್ಟ್ ಎಂಟು ಎಷ್ಟಲೇ ಬರ್ತಾ ಇದೆ ಅಂತೇಳಿ ಇದನ್ನ ಇಲ್ಲಿ ಬರ್ಕೋಬೇಕು. ಇದನ್ನ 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 ಗುಣಿಸಿದ್ದನ್ನ ಇಲ್ಲಿ ಬರ್ದು ಮೈನಸ್, ಆಮೇಲೆ ಇದನ್ನ ಇದನ್ನ ಗುಣಿಸಿದ್ದನ್ನ ಇಲ್ಲಿಟ್ಟು ಆ ಮೇಲಿಂದ ಕಳೆದು ಬಿಡ್ಬೇಕು. ನಾಲ್ಕರ ಒಂದು ಕಳೆದ್ರೆ ಮೂರು, ಎಂಟಕ್ಕೆ ಎಂಟು. ಹೌದಾ? ಈ ರೀತಿಯಾಗಿ ಲೆಕ್ಕವನ್ನು ಮಾಡಬೇಕು. ಇದೇ ರೀತಿಯಾಗಿ ಉಳಿದ ಲೆಕ್ಕಗಳನ್ನು ನಾವು ಮಾಡೋಣ. ಇಲ್ಲಿ ನೋಡಿ, ಐದು ಮತ್ತು ಹತ್ತು. ಹೌದಾ? ನಮಗೆ ಐದು ಮತ್ತು ಹತ್ತರ ಲಸ ಬೇಕಾಗಿದೆ. ಹಾಗಾದ್ರೆ ಇವೆರಡು ಐದರ ಮಗ್ಗಿಯಲ್ಲಿ ಇದಾವೆ ಅಂದ್ಮೇಲೆ ಐದರಲ್ಲೇ ಹೊಡೆಯೋಣ. ಐದು ಒಂದಲೇ ಐದು ಎರಡಲೇ. ಈಗೇನು ಹೋಯ್ತು? ಎರಡು ಎಷ್ಟೇ ಹೋಯ್ತು? ಎರಡು ಒಂದ್ಲೆ ಒಂದ್ಲೆ. ಹಾಗಾದ್ರೆ ಐದು ಗುಣಿಸು ಎರಡು is equal to ಹತ್ತು. ಲಸ ಏನಾಯ್ತು ನೋಡಿ, ಐದು ಮತ್ತು ಹತ್ತರ ಲಸ ಏನಾಯ್ತು? ಹತ್ತು. ಹತ್ತು ಬರ್ಕೊಳ್ಳೋಣ. ಹೌದಾ? ಈಗ ಐದು ಎಷ್ಟಲೇ ಹತ್ತು? ಐದ ಎರಡಲೇ ಹತ್ತು. ನೋಡ್ರಿ, ಅದನ್ನ ಇಲ್ಲಿ ಮೇಲೆ ಬರೀಬೇಕು ಗುಣಾಕಾರ. ಹೌದಾ? ಐದ ಎರಡ್ಲೆ ಹತ್ತು, ಹತ್ತು ಎಷ್ಟಲೇ ಹತ್ತು? ಹತ್ತ ಒಂದ್ಲೆ ಹತ್ತು. ಈಗ ಇದನ್ನ ಗುಣಿಸೋಣ. ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಎರಡ್ಲೆ ಎಂಟು ಮೈನಸ್ ಎರಡು ಒಂದ್ಲೆ ಎರಡು is equal to ನೋಡಿ ಕೆಳಗೆ ಎಷ್ಟಿದೆ? ಹತ್ತು. ಹತ್ತು ಎಂಟರಲ್ಲಿ ಎರಡನ್ನ ಕಳೆದಾಗ ಆರು. ಹಾಗಾದ್ರೆ ಇತರ ಉತ್ತರ ಏನ್ ಬಂತು? ಆರು ಹತ್ತಾಂಶ. ಹೌದಾ? ಈ ರೀತಿಯಾಗಿ ನಾವೇನ್ ಮಾಡಿದ್ದೇವೆ, ಲೆಕ್ಕವನ್ನ ಮಾಡ್ತಾ ಇದ್ದೀವಿ. ಈಗ ನೋಡಿ, ಅದೇ ರೀತಿಯಲ್ಲಿ ಎಂಟು ಹತ್ತಾಂಶ ಮೈನಸ್ ಒಂಬತ್ತು ಹನ್ನೆರಡು ಅಂಶ. ಎಂಟು ಹತ್ತಾಂಶದಲ್ಲಿ ಒಂಬತ್ತು ಹನ್ನೆರಡು ಅಂಶನ ಕಳಿಬೇಕಾಗಿದೆ. ಹತ್ತು ಮತ್ತು ಹನ್ನೆರಡರ ಲಸವನ್ನ ತಕೋಬೇಕು. ಹತ್ತು ಹನ್ನೆರಡು ನೋಡಿ, ಎರಡರಲ್ಲೇ. ಹೌದಾ? ಎರಡು ಐದ್ಲೆ ಹತ್ತು, ಎರಡು ಆರ್ಲೆ. ಆಮೇಲೆ ಆರಿದೆ, ಮತ್ತೆ ಎರಡರಲ್ಲಿ ಹೋಗ್ತಾ ಇದೆ. ಐದಕ್ಕೆ ಐದು ಹಾಗೆ ಇಡಿ, ಎರಡು ಮೂರ್ಲೆ ಆರು. ಈಗ ಮೂರು ತಗೊಳ್ಳಿ, ಐದು ಹಾಗೆ ಇಡಿ, ಮೂರು ಒಂದ್ಲೆ ಮೂರು, ಐದು ಹಾಗೆ ತೆಗೆದುಕೊಳ್ಳಿ, ಐದು ಒಂದ್ಲೆ ಐದು. ಹೌದಾ? ಈಗ ಲಸ ಅಂದ್ರೇನು? ಇವನಷ್ಟು ಗುಣಿಸ್ಬೇಕು, ಇವನಷ್ಟು ಗುಣಿಸ್ಬೇಕು. ಹೌದಾ? ಎರಡು ಎರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಐದ್ಲೆ ಅರವತ್ತು. ಲಸ ಎಷ್ಟಾಯ್ತು? ಅರವತ್ತು. ಈ ಅರವತ್ತನ್ನ ನಾ ಏನ್ ಮಾಡ್ತಾ ಇದ್ದೀನಿ, ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಹೌದಾ? ಎಷ್ಟಾಯ್ತು ನೋಡಿ, ಅರವತ್ತು, ಹೌದಾ? ಹತ್ತು ಎಷ್ಟಲೇ ಅರವತ್ತು? ಹತ್ತು ಆರ್ಲೆ ಅರವತ್ತು. ಹನ್ನೆರಡು ಎಷ್ಟಲೇ ಅರವತ್ತು? ಹನ್ನೆರಡು ಐದಲೇ ಅರವತ್ತು. ಈಗ ಇದನ್ನು ಗುಣಿಸ್ಬಿಡೋಣ. ಎದನ್ನು ಗುಣಿಸ್ಬೇಕು? ಇದನ್ನ ಇದನ್ನು ಗುಣಿಸ್ಬೇಕು. ಎಂಟು ಆರ್ಲೆ ನಲವತ್ತ ಎಂಟು ಮೈನಸ್ ಒಂಬತ್ತೈದ್ಲೆ ನಲವತ್ತ ಐದು, ಹೌದಾ? ಈಗ ನೋಡಿ, ಛೇದದಲ್ಲಿ ಏನಿದೆ? ಅರವತ್ತಿದೆ. ಅರವತ್ತನ್ನ ಹಾಗೆ ಇಡಿ. ನಲವತ್ತೆಂಟರಲ್ಲಿ ನಲವತ್ತೈದನ್ನ ಕಳೆದಾಗ ಎಷ್ಟು ಬರ್ತಾ ಇದೆ? ಮೂರು ಬರ್ತಾ ಇದೆ. ಹಾಗಾದ್ರೆ ಎಷ್ಟು ಬಂತು? ಮೂರ್ ಅರವತ್ತಾಂಶ ಬಂತು, ಹೌದಾ? ಇದೇ ರೀತಿಯಲ್ಲಿ ಇನ್ನೊಂದು ಲೆಕ್ಕವನ್ನು ಮಾಡೋಣ. ಮೂರ್ ಎಂಟಾಂಶ ಮೈನಸ್ ಹದಿನೈದು ಏಳಾಂಶ. ಇಲ್ಲಿಯೂ ಕೂಡ ಎಂಟು ಮತ್ತು ಏಳರ ಲಸವನ್ನು ತಕೋಬೇಕು, ಹೌದಾ? ಎಂಟು ಮತ್ತು ಏಳು. ನೋಡಿ, ಸಮ ಸಂಖ್ಯೆ ಅಂದಾಗ ಎರಡರಲ್ಲೇ ಮಾಡ್ತಾ ಇದ್ದೀವಿ. ಎರಡು ನಾಲ್ಕಲೆ ಏಳಕ್ಕೆ ಏಳು, ಆಮೇಲೆ ಎರಡು ಎರಡ್ಲೆ, ಆಮೇಲೆ ಏಳಕ್ಕೆ ಏಳು ಹಾಗೆ ಇಡಿ, ಆಮೇಲೆ ಮತ್ತೆ ಎರಡಿದೆ, ಎರಡು ಒಂದ್ಲೆ ಏಳು ಹಾಗೆ ಇಡಿ, ಈಗ ಏಳು ಒಂದ್ಲೆ ಏಳು ಒಂದ್ಲೆ. ಹಾಗಾದ್ರೆ ಇವನು ಕೂಡ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಹಾಗಾದ್ರೆ ನೋಡಿ ಎಷ್ಟಾಗ್ತಾ ಇದೆ? ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಏಳೆ ಐವತ್ತಾರು. ಲಸ ಎಷ್ಟಾಯ್ತು? ಐವತ್ತಾರು, ಹೌದಾ? ಐವತ್ತಾರು. ಎಂಟು ಏಳಲೇ ಐವತ್ತಾರು, ಏಳ ಎಂಟಲೇ ಐವತ್ತಾರು, ಹೌದಾ? ಈ ರೀತಿಯಾಗಿ ಲೆಕ್ಕಗಳು ಬಂದಿದೆ. ಈ ರೀತಿ ಬಂದಾಗ ನೋಡಿ, ನಾವು ಯಾವ ರೀತಿಯಾಗಿ ಬಿಡ್ತಾವಂದ್ರೆ ಮೂರ್ ಮೂರ್ ಏಳೇ ಎಷ್ಟಾಗ್ತಾ ಇದೆ? ಮೂರ್ ಏಳೇ ಎಷ್ಟಾಗ್ತಾ ಇದೆ ಅಂದ್ರೆ ಇಪ್ಪತ್ತೊಂದು ಆಗ್ತಾ ಇದೆ. ಮೂರ್ ಏಳು ಎಷ್ಟಾಗ್ತದೆ? ಇಪ್ಪತ್ತೊಂದು ಆಗ್ತಾ ಇದೆ. ಮೈನಸ್ ಹದಿನೆಂಟು ಎಂಟ್ಲೆ ಎಷ್ಟಾಗ್ತಾ ಇದೆ? ಹದಿನೆಂಟು ಎಂಟ್ಲೆ ನೂರ ಇಪ್ಪತ್ತು ಆಗ್ತಾ ಇದೆ. ಈಗ ನೋಡಿ, ಇಲ್ಲಿ ಇಪ್ಪತ್ತೊಂದಿದೆ, ಇಲ್ಲಿ ನೂರ ಇಪ್ಪತ್ತಿದೆ. ಹಾಗಾದ್ರೆ ಇಪ್ಪತ್ತೊಂದರಲ್ಲಿ ನೂರ ಇಪ್ಪತ್ತನ್ನ ಕಳೆಯಕ್ ಬರೋಲ್ಲ. ಹಾಗಾಗಿ ನಾವು ಏನ್ ಮಾಡ್ಬೇಕು? ನೂರ ಇಪ್ಪತ್ತರಲ್ಲಿ ಇಪ್ಪತ್ತೊಂದನ್ನ ಕಳೆದು ಬಿಡೋಣ. ಹಾಗಾದ್ರೆ ಇಪ್ಪತ್ತರಲ್ಲಿ ಇಪ್ಪತ್ತು ಹೋಯ್ತು. ಹಾಗಾದ್ರೆ ಇಲ್ಲಿ ಎಷ್ಟು ಉಳಿತು? ನೂರು ಉಳಿತು. ಈ ಕಡೆ ಒಂದು ಉಳಿತು ಅಂದ್ರೆ ತೊಂಬತ್ತೊಂಬತ್ತು ಬಂತು. ದೊಡ್ಡದಲ್ಲಿ ಸಣ್ಣ ಸಂಖ್ಯೆ ಕಳಿಬೇಕು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ. ಮೈನಸ್ ತೊಂಬತ್ತೊಂಬತ್ತು ಐವತ್ತಾರು, ಹೌದಾ? ಮೈನಸ್ ತೊಂಬತ್ತೊಂಬತ್ತು ಐವತ್ತಾರು ಅಂತೇಳಿ ನಾವು ಉತ್ತರವನ್ನ ಮಾಡ್ತಾ ಇದ್ದೀವಿ, ಹೌದಾ? ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ವ್ಯವಕಲನ ವ್ಯವಕಲನವನ್ನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.